ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಅಣ್ಣ.
ಹಲೋ.
ನಮಸ್ಕಾರ, ಹೇಳ್ರಣ್ಣ.
ಸರ್ ನಮಸ್ತೆ, ಇದೊಂದು ಮಹೀಂದ್ರ ಬೊಲೆರೋ ಮ್ಯಾಕ್ಸಿ ಟ್ರಕ್ಕ.
ಹಾಂ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡ್ ಸಾವಿರ ಹತ್ತಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಆರು ನೂರ ಆಗಿದಾರೆ ಅಣ್ಣ.
ಆರು ಓನರ್ ಆಗಿದ್ದಾರೆ.
ಹಾ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಅಣ್ಣ, ಪಾಸಿಂಗ್ ಇನ್ನ ಐದು ತಿಂಗಳಿದೆ.
ಹ್ಞೂ.
ಇನ್ಸೂರೆನ್ಸ್ ಅವ್ರು ಮಾಡ್ಕೋದ್ರೆ ಮಾಡ್ಕೋಬಹುದು, ನಾ ಮಾಡ್ಕೊಂಡ್ರೆ ಮಾಡ್ಕೊಡ್ತೇವೆ ಅಣ್ಣ.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹಾ ಅಣ್ಣ.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಈ ಲೋನ್ ಇಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಮೀಟರ್ ಬಂದ್ ಆಗಿದೆ ಅಣ್ಣ.
ಟೈರ್ ಕಂಡೀಷನ್ ಅಣ್ಣ?
ಅಣ್ಣ, ನಾಲ್ಕು ಟೈರ್ ಹಾಕೋಬೇಕಣ್ಣ, ನಾಲ್ಕು ಟೈರ್.
ನಾಲ್ಕು ಟೈರ್ ಹಾಕೋಬೇಕಾ?
ಹಾ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಕೊಡಿಸ್ತೇವೆ ಅಣ್ಣ, ಹದಿನೈದು ಹದಿನಾರು ತನಕ ಕೊಡುತ್ತೆ ಅಣ್ಣ.
ಹದಿನೈದು ಹದಿನಾರು ಕೊಡುತ್ತೆ.
ಹ್ಮ್.
ಮ್ಯಾಕ್ಸಿ ಟ್ರಕ್ ಇದು?
ಹಾ, ಮ್ಯಾಕ್ಸಿ ಟ್ರಕ್ ಅಣ್ಣ.
ಮ್ಯಾಕ್ಸಿ ಟ್ರಕ್. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರೋಣ ಗಾಡಿಗೆ?
ಇದೆ ಅಣ್ಣ, ಸೌಂಡ್ ಬಾಕ್ಸ್.
ಸೌಂಡ್ ಬಾಕ್ಸ್ ಐತೆ?
ಹಾ ಅಣ್ಣ.
ಹ್ಞೂ ಹ್ಞೂ ಇನ್ನೇನು ಮಾಡ್ಸಿಲ್ಲ, ಲೈಟಿಂಗ್ಸ್ ಹತ್ರ ಏನು ಹಾಕ್ಸಿಲ್ಲ?
ಲೈಟಿಂಗ್ ಗೀಟಿಂಗ್ ಅದಾವ ಅಣ್ಣ.
ಹ್ಞೂ, ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾ ಅಣ್ಣ, ಚೆನ್ನಾಗಿದೆ ಅಣ್ಣ ತೊಟ್ಟಿ ಅದು.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರೆ ಗಾಡಿ ಇಲ್ವಾ?
ಹಾ ಅಣ್ಣ, ಇಂಜನ್ ಕೆಲಸ ಏನು ಮಾಡ್ಸಿಲ್ಲ ಅಣ್ಣ.
ಇಂಜಿನ್ ಕೆಲಸ ಏನು ಬಂದಿಲ್ಲ?
ಇಲ್ಲ, ಬರ್ನ ಅಣ್ಣ, ಅದು ಜೀರೋ ಮೇಂಟೆನೆನ್ಸ್ ಅಣ್ಣ ಗಾಡಿದು.
ಹ್ಞೂ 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 ಇವಾಗ ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಬಿಜಾಪುರ ಅಣ್ಣ.
ಬಿಜಾಪುರ?
ಹಾ ಅಣ್ಣ.
ಅಲ್ಲಿ ಲೋಕಲ?
ಹಾ, ಲೋಕಲ್ ಅಣ್ಣ ಇಲ್ಲಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, ಮೂರು ಇಪ್ಪತ್ತು ಹೇಳಕತ್ತಿದ್ದೀನಿ ಅಣ್ಣ.
ಮೂರು ಇಪ್ಪತ್ತು. ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ ಇದು?
ನೋಡೋಣ, ನಿಮ್ಮ ಹತ್ರ ಕಡೆ ಅಂತ ಬಂದ್ರ ಒಂದ್ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಕಮ್ಮಿ ಮಾಡಿ ಕೊಡಮಲ್ಲ ಅಣ್ಣ.
ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹಾ ಅಣ್ಣ.
Mahindra Maxxi Truck, ಮಾಡಲ್ ಎಷ್ಟು ಅಂತೀರಿ ಗಾಡಿ?
ಎರಡ್ ಸಾವಿರ ಹತ್ತು ಅಣ್ಣ.
ಹತ್ತರ ಮಾಡಲು. ಓನರು?
ಸಿಕ್ಸ್ತ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಅಣ್ಣ, ಆರ್ ತಿಂಗಳ ಐದ್ ತಿಂಗಳ ಪಾಸಿಂಗ್ ಇದೆ ಅಣ್ಣ, ಇನ್ಸೂರೆನ್ಸ್ ಫ್ರೆಶ್ ಮಾಡ್ಕೊಡ್ತೀನಿ ಅಣ್ಣ.
ಸ್ವಲ್ಪ ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹ್ಞೂ.
ಹ್ಞೂ, ಲೊಕೇಶನ್ ಇಲ್ಲಂದ್ರೆ?
ಬಿಜಾಪುರ ಅಣ್ಣ.
ಬಿಜಾಪುರ. ಮೂರು ಇಪ್ಪತ್ತು ಹೇಳ್ತೀರಾ, ಒಂದು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹಾ ಅಣ್ಣ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay.
Thank you ಅಣ್ಣ.